ದ್ವೇಷ ಭಾಷಣದ್ದು ಏನಿದೆ, ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಯಾಕಂದರೆ ಇದ್ರದ್ದು ಈಗಾಗಲೇ ನಮ್ಮ ಸಂವಿಧಾನದಲ್ಲಿ I P C ಯಾವ್ಯಾವ ಸೆಕ್ಷನ್ ಇದೆ, ಅದರಲ್ಲಿ ದ್ವೇಷ ಭಾಷಣ ಇರ್ಬೋದು, ಯಾವುದೇ ಧರ್ಮಕ್ಕೆ <clears throat> ನಿಂದನೆ ಮಾಡೋದಂಥದ್ದು ಎಲ್ಲನೂ ಒಳಗೊಂಡಿದೆ. ಸಂವಿಧಾನವೇ ನಮ್ಮ ಒಂದು ಬುಕ್ಕ ಹಿಡ್ಕೊಂಡವರು ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ ನಾಟಕ ಮಾಡ್ತಾರೆ. ಆದರೆ ಸಂವಿಧಾನದಲ್ಲಿರುವಂಥದ್ದು ಮೂಲ ಆಶಯವನ್ನೇ ಇವತ್ತು ತಿದ್ದುಪಡಿ ಮಾಡಲಿಕ್ಕೆ ಹೊರಟಿದ್ದಾರೆ. ನಾವು ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತೀವಿ, ಇದನ್ನು ವಿರೋಧ ಮಾಡ್ತೀವಿ. ರಾಜ್ಯಪಾಲರಿಗೂ ಸಹ ನಾವು ಗಮನಕ್ಕೆ ತೊಗೊಂಡ್ಬರ್ತೀವಿ, ರಾಷ್ಟ್ರಪತಿಗಳ ಗಮನಕ್ಕೆ ತೊಗೊಂಡ್ಬರ್ತೀವಿ. ಈ ಮಸೂದೆ ಏನು ಸರ್ಕಾರ ಕೇವಲ ಬಿ ಜೆ ಪಿ ಹಿಂದುತ್ವ ಪರವಾಗಿ ಮಾತಾಡುವಂಥ ನಾಯಕರನ್ನು ಮುಗಿಸ್ಬೇಕನ್ನುವಂಥ ಷಡ್ಯಂತ್ರ ಈ ಸಾಬರ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾಯಿದೆ. ಇದಕ್ಕೆ ನಾವೇನು ಬಗ್ಗುವುದಿಲ್ಲ, ಜಗ್ಗುವುದಿಲ್ಲ. ನಾವೆಲ್ಲರೂ ಕೂಡಿ ಮತ್ತೆ ಯಾವುದೇ ನಮ್ಮ ಧರ್ಮಕ್ಕೆ ಆಗಲಿ, ನಮ್ಮ ಸನಾತನ ಧರ್ಮದ ವಿಷಯದಲ್ಲಿ ಅನ್ಯ ಧರ್ಮೀಯರು ಮಾತಾಡಿದ್ರೆ ಅದಕ್ಕೆ ಉತ್ತರ ಕೊಡೋದಕ್ಕೆ ನಾವು ಯಾವ ಹಂತಕ್ಕೆ ಹೋಗ್ಲಿಕ್ಕೂ ಸಿದ್ಧರಿದ್ದೀವಿ. ಅದೇ ಊಟ ಮಾಡಲಿ, ಮಾಡಿ ಮಾಡಿ ಒಂದು ಹತ್ತು ಕಿಲೋ ಏರ್ಸ್ಕೊಂಡು ಹೋಗಲಿ. ಖರೀದಿ ನಮಗೆ ಹೇಳ್ತಿದ್ರು ಆಪ್ರೇಷನ್ ಕಮಲ ಅಂತ ಹೇಳಿ. ಈಗ ಆಪ್ರೇಷನ್ ಕಾಂಗ್ರೆಸ್ ಟು ಕಾಂಗ್ರೆಸ್ ಆಗ್ಲಕತ್ತದ. ಆಕ್ರೇಶ್ operation D K Shivakumar, operation Siddaramaiah ನಡೆದಿದೆ. ಇದ್ರ ನೋಡಿದ್ರೆ ಭಯ ಸಿದ್ದರಾಮಯ್ಯರಿಗೂ ಇದೆ. ಸಿದ್ದರಾಮಯ್ಯರಿಗೂ ಮೊನ್ನೆ ಮಾತಾಡಿದ ವಿಧಾನಸಭೆಯಲ್ಲಿ ನೋಡಿದ್ರೆ ಅವರು ಹೆಚ್ಚು ಕಡಿಮೆ ಶರಣಾಗತಿ ಆಗ್ಯಾರ ಅನ್ನೋಂಥ ವಾ ಒಂದು ಸಂದೇಶ ಕೊಡ್ತಾ ಇದ್ದಾರೆ. ನೋಡ್ಬೇಕೇನು ಸಿದ್ದರಾಮಯ್ಯನವರು ಗೆಲ್ತಾರೋ, ಡಿ ಕೆ ಶಿವಕುಮಾರ್ ಗೆಲ್ತಾರೋ, ಅವರ ಆಂತರಿಕ ವಿಷಯ, ಅದ್ರ ಬಗ್ಗೆ ನಾ ಏನೂ ಹೆಚ್ಚಿಗೆ ಹೇಳಕ್ಕೆ ಹೋಗೋದಿಲ್ಲ.
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.